ಈಗ ಬಂತು, ನಮ್ಮ ಕೆಲವು ಪತ್ರಕರ್ತ ಮಿತ್ರರು ಕೇಳಿದ್ರು, ಪ್ರಶ್ನೆ ಕೇಳಿದ್ರು, ಅದಕ್ಕೆ ತಕ್ಕನಂಗೆ ಅವರು ಉತ್ತರನೂ ಕೊಟ್ಟರು. ಒಂದು ಕಾಕತಾಳೀಯ ಏನಪ್ಪ ಅಂದರೆ, ಇವರು ಶೂಟಿಂಗ್ ಸ್ಟಾರ್ಟ್ ಮಾಡಿ 2 ವರ್ಷ, 1 ವರ್ಷ ಆಯಿತಾ? 1 ವರ್ಷ ಆಯಿತು. ಈಗ ನೀವು ಹೇಳಿದ್ರಿ ಕೆಲವು ವಿಚಾರ ಎತ್ತೋದು ಬೇಡ, ಅವ್ರ ಸೆಲೆಬ್ರಿಟಿ ಹೆಸರು ಹೇಳೋದು ಬೇಡ ಅಂತ. ಆದ್ರೆ ನಾನು ಹೇಳ್ತೀನಿ, ಹೇಳ್ತೀನಿ. ಯಾಕೆ ಅಂದರೆ sudeep ಅವ್ರಿಗೆ ಈ ಹಿಂದೆ ಒಂದು ಸೆಲೆಬ್ರಿಟಿ ಆದಾಗ ದಯಮಾಡಿ ನಿಮ್ಮ ಬಗ್ಗೆ ಸಾರ್ವತ್ರಿಕ ವಲಯದಲ್ಲಿ ಈ ರೀತಿ ತುಂಬ ಅಪಸ್ವರಗಳು ಬರ್ತಾ ಇದ್ದಾವೆ ಅನ್ನೋದನ್ನು ಅವ್ರಿಗೆ ನಾವು ಮನವಿ ಮಾಡಿಕೊಂಡಾಗ, ನೆಕ್ಸ್ಟ್ ಕಾಂಟ್ರಾಕ್ಟಲ್ಲಿ ನಾನು ಇರಲ್ಲ ಅಂತ ಹೇಳಿ 2.5 ಇಯರ್ಸ್ ಆಯಿತು ಆ ಕಾಂಟ್ರಾಕ್ಟು ಕ್ಯಾನ್ಸಲ್ ಆಗಿ. ಅದಾದಮೇಲೆ ಇನ್ನೊಂದು ಪಾನ್ ಪರಾಗ್ ಯಾವುದೋ ಒಂದು ಇದಕ್ಕೂ ಕೂಡ ಅವ್ರನ್ನ ಕೇಳಿದಾಗ, ತಿರುಗಿ ನಾಳೆ ಇದು ರಿಪೀಟ್ ಆಗುತ್ತೆ, ನಾನು ಅದನ್ನು ಮಾಡಲ್ಲ ಅಂತ ಹೇಳಿಬಿಟ್ಟು ಅವರು ವಿನಮ್ರವಾಗಿ ಅದರಿಂದ ದೂರ ಆದರು. ಅಂದರೆ ಒಬ್ಬ ಸೆಲೆಬ್ರಿಟಿ ಒಂದು ಸಾರ್ವತ್ರಿಕ ವಲಯದಿಂದ ಬರ್ತಕ್ಕಂತಹ ಬೌನ್ಸ್ ಏನಿದೆ ಅಂದರೆ, ಅವರಿಂದ ಬರ್ತಕ್ಕಂಥ ವಿಚಾರಧಾರೆಗಳಿಗೆ ಸ್ಪಂದಿಸಿ ಅದಕ್ಕೆ ರಿಯಾಕ್ಟ್ ಮಾಡಿ ನನಗೆ ಬೇಡ ಅದು ಅಂತ ಹೇಳಿದ್ದ ನೋಡಿದಂತಹ ಏಕೈಕ ನಟ ಅಂದರೆ ಅದು sudeep ಅವರು, ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ. ಇವಾಗ ಭಾಳಷ್ಟು ಜನ ಹಿಂದಿ ಥಿಯೇಟರ್ಗಳು, ಹಿಂದಿಗಳಲ್ಲಿ ತುಂಬ ಜನ ನಟರಿದ್ದಾರೆ. ಹಾಗಂತ ಹೇಳಿ ನಾನು ಇವರು ನನ್ನ ಅಣ್ಣವ್ರು ಇವಾಗ ಮಾತಾಡ್ತಾ ಒಂದು ಮಾತು ಹೇಳಿದ್ರು, ಇದು ರಮ್ಮಿ ಆಟ ಹೊಸ ರೂಪ. ಏನು ಹೇಳಿ, ಇದು ಆನ್ಲೈನ್ ಬಂದು ಹೊಸ ರೂಪ
ಬಟ್ ನಮ್ಮ ಕನ್ನಡ ಆರ್ಟಿಸ್ಟ್ಗಳು ಮಾಡ್ತಾ ಇದ್ದಾರೆ.
ಉಮೇಶ್ ಬಣಕಾರ್ ಅವತ್ತು ಅಣ್ಣ ಅವರು ಒಂದು ಎಕ್ಸಾಂಪಲ್ ಸೆಟ್ ಮಾಡಿದ್ರು.
ಮಾಡಿದ್ದಾರೆ ಸರ್.
ಅಲ್ಲಲ್ಲ,
ಅಲ್ಲ ಅಲ್ಲ, ಆಪಾದನೆ ಅವ್ರ ಮೇಲೆ ಬಂದಿರಲಿಲ್ಲ.
ಬಂದಿರಲಿಲ್ಲ, ಅವ್ರು ಅಲ್ಲಿಗೆ ಹೋಗಿರ್ಲಿಲ್ಲ.
ಕುರಿ ಪ್ರತಾಪ್
ಅಲ್ಲ, ಬಂದಾಗ ಅವ್ರು ವಿನಮ್ರ ಮುಂಚೆನೇ ದೂರ ಆಗಿದ್ರು. ಬಟ್ ಇವ್ರು ಗೊತ್ತೋ ಗೊತ್ತಿಲ್ದಂಗೆ ಹೋಗಿ ವಾಪಸ್ ಬಂದ್ಬಿಟ್ರು, ಬೇಡ ಅಂತ.
ಪೇಪರಲ್ಲಿ ಅಡ್ವರ್ಟೈಸ್ಮೆಂಟ್ ಕೂಡ ಹಾಕ್ಬಿಟ್ಟಿದ್ರು.
ಹಾಂ, ಹೌದು ಸರ್,
ಬರಲ್ಲ ಅಂತ ನಿಮ್ಗೆ ಗೊತ್ತಾ?
ಈಗಲೂ ಕೆಲವು ಬೇರೆ ಬೇರೆ ನಟರುಗಳು ಮಾಡ್ತಾರೆ.
ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ, ಬೇರೆ ಬೇರೆಯವರೆಲ್ಲ ಮಾಡ್ತಾ ಇದ್ದಾರೆ. ಆದರೆ ಅದು ಅವರ ಒಂದು ಭಾವನೆ ಮತ್ತು ಅವರು ಆ ಸಿನಿಮಾದ ಮೂಲಕ ಮತ್ತು ನಮ್ಮ ಅಣ್ಣವರು ಹೇಳಿದ್ರ ಪ್ರಕಾರ ಅದು ಅವತ್ತಿನ ಕಾಲದ ಪಗಡೆ ಆಟ, ರಾಜ್ಯ ರಾಜ್ಯಗಳನ್ನೇ ಅಡ ಇಟ್ಟರು, ಹೆಂಡತಿ ಮಕ್ಕಳನ್ನೇ ಅಡ ಇಟ್ಟರು, ಎಲ್ಲ ಮಾಡ್ಕೊಂಡು ಬಂದರು. ಅವತ್ತಿನ ಕಾಲಘಟ್ಟಕ್ಕೆ ಅದು ಆ ರೀತಿಯಾದಂಥ ಆಟವಾಗಿತ್ತು.